ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿ ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾ ದೇವಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹರ ಹರ ನಮಃ ಪಾರ್ವತೀಪತಯೇ. ಹರ ಹರ ಮಹಾದೇವ. ಓಂ ನಮಃ ಶಿವಾಯ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ನಿಮ್ಮೆಲ್ಲರ ಜೀವನ ಸುಖ ಸಮೃದ್ಧಿ ಲಾಭದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಪ್ರಿಯ ಪ್ರೇಕ್ಷಕ ಮಿತ್ರರೇ, ನಾಡಿನ ಸಮಸ್ತ ವೀಕ್ಷಕರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಶಿವರಾತ್ರಿಯಂದು 12 ರಾಶಿಯವರು ಯಾವ ಯಾವ ರಾಶಿಯವರು ಯಾವ ಯಾವ ದ್ರವ್ಯವನ್ನು ಶಿವನಿಗೆ ಸಮರ್ಪಣೆ ಮಾಡಬೇಕು ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೇನೆ. ಅದರಿಂದ ಶಿವನ ಅನುಗ್ರಹ ಅನ್ನುವಂಥದ್ದು ನಿಮಗೆ ಪ್ರಾಪ್ತಿಯಾಗತ್ತೆ. ಶಿವರಾತ್ರಿ ಅಂದರೆ ಏನು? ರಾತ್ರಿಯ ಯಾಮದ ಸಮಯದಲ್ಲಿ, 4 ಯಾಮದ ಸಮಯದಲ್ಲಿ ಶಿವನನ್ನ ಆರಾಧನೆ ಮಾಡುವಂತಹದ್ದನ್ನ ಶಿವರಾತ್ರಿ ಅಂತ ಹೇಳ್ತೀವಿ. ಲಿಂಗ ಸ್ವರೂಪನಾಗಿರ್ತಕ್ಕಂಥ ಪರಮೇಶ್ವರನನ್ನ ಧ್ಯಾನ, ಆವಾಹನ, ಪೂಜೆ, ಭಕ್ತಿ, ಅಭಿಷೇಕ, ಸಮರ್ಪಣೆ ಇವೆಲ್ಲವನ್ನ ನಾವು ಶಿವರಾತ್ರಿಯ ಉತ್ಸವ ಅಥವಾ ವೈಭವ ಅಂತ ಕರಿತೀವಿ. ಶಿವ ಪಂಚಾಕ್ಷರಿ ಇದೆಯಲ್ಲ, ಓಂ ನಮಃ ಶಿವಾಯ, ಅದಕ್ಕಿಂತ ಹೆಚ್ಚಿನ ಬಲಿಷ್ಠವಾದ ಒಂದು ಮಂತ್ರ ಅಥವಾ ಬೀಜಾಕ್ಷರಿ ಮತ್ತೊಂದಿಲ್ಲ ಅಂತ ಶಿವಪುರಾಣ ಹೇಳುತ್ತೆ. ಸಂಸಾರ ದುಃಖಂ ದ್ರಾವಯತಿ ರೋದಯತಿ ಇತಿ ರುದ್ರಃ. ಸಂಸಾರದ ದುಃಖವನ್ನ ನಿವಾರಣೆ ಮಾಡುವಂಥವನು, ಬುಡ ಸಮೇತವಾಗಿ ಬೇರಿನ ಸಮೇತವಾಗಿ ನಿವಾರಣೆ ಮಾಡುವಂಥವನು ಶಿವ, ರುದ್ರ ಅಂತ ಹೇಳ್ತೀವಿ. ಶಿವನಿಗೆ ಬಿಲ್ವಪತ್ರೆ, ತುಂಬೆ ಹೂವ, ನಾಗಲಿಂಗ ಪುಷ್ಪ, ಭಸ್ಮ, ತ್ರಿದಳ ಅಂದರೆ ಬಿಲ್ವಪತ್ರೆ, ನೀರು, ರುದ್ರ ಮಂತ್ರ, ರುದ್ರಾಕ್ಷಿ, ಗಂಧ ಇವೆಲ್ಲವೂ ಕೂಡ ಶಿವನಿಗೆ ಆತ್ಮೀಯವಾದ ಪ್ರಿಯವಾಗಿರತಕ್ಕಂಥ ವಸ್ತುಗಳು. ಜಾಗರಣೆ ಅಂತಂದ್ರೆ ಜಾಗ್ರತೆ ಅಂತ ಹೇಳಿ, ತಸ್ಮಾತ್ ಜಾಗ್ರತ ಜಾಗ್ರತ. ಜಾಗರಣೆ ಅಂದ್ರೆ ಜಾಗ್ರತೆ. ರಾತ್ರಿ ಸಂಪೂರ್ಣ ನಿದ್ರೆ ಕೆಟ್ಟು ಜಾಗ್ರತೆಯಿಂದ ಶಿವನನ್ನ ಪೂಜೆ ಮಾಡುವಂತಹದ್ದನ್ನ ಜಾಗರಣೆ ಅಂತ ಕರಿತೀವಿ. ದೇವಾಲಯದಲ್ಲಿ ಮಾಡಬೇಕು ಅಂತೇನಿಲ್ಲ, ಸಾಧ್ಯವಾದರೆ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಅಭಿಷೇಕ, ಆರಾಧನೆ, ಪುರಾಣದ ಪ್ರವಚನಗಳು ಇತ್ಯಾದಿಗಳು ನಡೀತಾ ಇರುತ್ತೆ. ಹಾಗಾಗಿ ನಿದ್ರೆ ಕಡೆ ಗಮನ ಇಲ್ಲದೆ ಶಿವನನ್ನ ಆರಾಧನೆ ಮಾಡ್ಬೋದು. ಹಾಗಂತ ದೇವಸ್ಥಾನದಲ್ಲೇ ಮಾಡಬೇಕು ಅಂತಿಲ್ಲ, ಮನೆಯಲ್ಲಿ ಮಾಡ್ಬೋದು, ಮಠದಲ್ಲಿ ಮಾಡ್ಬೋದು, ಆಶ್ರಮಗಳಲ್ಲಿ ಮಾಡ್ಬೋದು. ವ್ರತಕ್ಕೆ ಆದಿ ಅಂತ್ಯ ಅನ್ನೋದಿಲ್ಲ. ಶಿವರಾತ್ರಿ ಅನ್ನೋದು ಒಂದು ವ್ರತ. ಅಮಾವಾಸ್ಯೆಯ ದಿನ ಸೂರ್ಯೋದಯದ ನಂತರ ಈಶ್ವರ ದರ್ಶನ ಬಹಳ ವಿಶೇಷ. ಇದು ಅಮಾವಾಸ್ಯೆ ಹಿಂದಿನ ದಿನ ಬರುವಂತಹದ್ದು. ವಿಶೇಷವಾಗಿ ವರ್ಷಕ್ಕೆ ಒಮ್ಮೆ ಮಹಾಶಿವರಾತ್ರಿ, ಪ್ರತಿ ತಿಂಗಳು ಬರುವಂಥದ್ದು ಮಾಸ ಶಿವರಾತ್ರಿ.
ಈ ಒಂದು ಶಿವರಾತ್ರಿ ದಿನ ಯಥಾಶಕ್ತಿ ಧಾನ್ಯ ದಾನವನ್ನು ಮಾಡುವಂಥದ್ದು, ವಸ್ತ್ರದಾನ ಮಾಡುವಂಥದ್ದು, ಹಸುವಿಗೆ ಗೋವಿಗೆ ಸೇವೆ ಮಾಡುವಂಥದ್ದು, ಭಕ್ಷ್ಯಗಳನ್ನು ಸಮರ್ಪಣೆ ಮಾಡುವಂಥದ್ದು, ಮತ್ತು ಜಗದ್ರಕ್ಷಕ ಜಗದೊಡೆಯನಾಗಿರ್ತಕ್ಕಂಥ ಈಶ್ವರನ ಅನುಗ್ರಹವನ್ನು ಸದಾಕಾಲ ಪಡೆಯೋದಕ್ಕೋಸ್ಕರ ನಾವು ಪೂಜೆ ಮಾಡುವಂಥ ದಿನ ಮಹಾಪರ್ವಕಾಲ. ಘೋರ ಅಘೋರ ಅನ್ನುವಂಥ ಎರಡು ಶರೀರ ಅವನಲ್ಲಿದೆ. ಅಘೋರವಾದಂಥ ಶರೀರವನ್ನು ನಾವು ನೋಡಬೇಕು, ಘೋರವಾದ ಶರೀರವನ್ನು ನಾವು ನೋಡಬಾರದು. ಶಿವರಾತ್ರಿ ಅಂದರೆ ಮಹಾಪರ್ವ ಅಂತ ಹೇಳ್ತೀವಿ. ಪ್ರಯಾಗ ಪುಷ್ಕರಣವನ್ನ ಹೇಗೆ ನಾವು ತೀರ್ಥರಾಜ ಅಂತ ಕರಿತೀವಿ, ಪ್ರಯಾಗದಲ್ಲಿ ನಡೆಯುವಂಥ ಪುಷ್ಕರ ವಿಶೇಷವಾಗಿ ನಡೆಯುವಂಥದ್ದು ಕುಂಭಮೇಳ ಇದೆಯಲ್ಲ, ಅದನ್ನು ಹೇಗೆ ತೀರ್ಥರಾಜ ಅಂತ ಪ್ರಯಾಗ ಕ್ಷೇತ್ರವನ್ನು ಕರೀತೀವೋ ಹಾಗೆ ವ್ರತರಾಜ ಅಂತ ಕರಿತೀವಿ ನಾವು ಶಿವರಾತ್ರಿನ. ವ್ರತಗಳಿಗೆಲ್ಲ ರಾಜವಾದಂಥ ಪದ್ಧತಿ ಇರುವಂಥದ್ದು ಶಿವರಾತ್ರಿಗೆ. ವರ್ಷದ ಪ್ರತಿ ಕೃಷ್ಣ ಪಕ್ಷದ ಚತುರ್ದಶಿ ಶಿವರಾತ್ರಿ ಎನಿಸಿದೆ, ಅಂದರೆ ಮಾಸ ಶಿವರಾತ್ರಿ. ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಚತುರ್ದಶಿಯ ದಿನ ಬರುವಂಥದ್ದೇ ಅತ್ಯಂತ ವಿಶೇಷವಾದಂಥ ಮಹಾಶಿವರಾತ್ರಿಯ ವೈಭವ. ಶ್ರೀ ಶಿವನು ಕೋಟಿ ಸೂರ್ಯ ಪ್ರಕಾಶ ಸಮಾನವಾಗಿರ್ತಕ್ಕಂಥ ಲಿಂಗ ರೂಪದಲ್ಲಿ ದರ್ಶನ ಕೊಡ್ತಾನೆ. ಒಂದು ಸೂರ್ಯನನ್ನು ನೋಡಿದಾಗ ಎಷ್ಟು ಸಂತೋಷ ಆಗುತ್ತೆ, ಕೋಟಿ ಸೂರ್ಯನನ್ನ ಪ್ರಿಯವಾಗಿ ಪೂಜೆ ಮಾಡಿದಾಗ ಅಷ್ಟೇ ಸಂತೋಷ ಆಗುತ್ತೆ. ಅದನ್ನೇ ಶಿವರಾತ್ರಿಯ ವೈಭವ ಅಂತ ಕರೆದ್ರು ನಮ್ಮಲ್ಲಿ. ನಿರ್ಗುಣ ಸಗುಣ ಅನ್ನುವಂತಹ ಎರಡು ರೂಪಗಳು ಇರುವಂತಹವನು ಪರಮೇಶ್ವರ. ಶಿವನ ಐದು ಮುಖಗಳು ಪಂಚಬ್ರಹ್ಮ ಸ್ವರೂಪವಾಗಿರುತ್ತೆ. ಏನೇನು? ಈಶಾನ ರೂಪ, ತತ್ಪುರುಷ ರೂಪ, ಅಘೋರ ರೂಪ, ವಾಮದೇವ ರೂಪ, ಸದ್ಯೋಜಾತಾದಿ ರೂಪ. ಈ ಐದು ಸ್ವಾಮಿಯ ಪಂಚಮುಖಗಳು. ಇನ್ನು ಐದು ಕರ್ಮೇಂದ್ರಿಯಗಳನ್ನು ಸೂಚಿಸುತ್ತೆ. ಜ್ಞಾನೇಂದ್ರಿಯ, ಪುರುಷ, ಪ್ರಕೃತಿ, ಬುದ್ಧಿ, ಅಹಂಕಾರ ಇವನ್ನು ಕೂಡ ಸೂಚಿಸುತ್ತೆ. ಮನಸ್ಸು, ಇದು ಐದು ತತ್ವಗಳು. ನಿವೃತ್ತಿ, ಪ್ರತಿಷ್ಠಾ, ವಿದ್ಯಾ, ಶಾಂತಿ, ಶಾಂತ್ಯಾತೀತ ಎಂಬ ಐದು ಕಲೆಗಳು. ಬ್ರಹ್ಮ, ವಿಷ್ಣು, ರುದ್ರ, ಮಹೇಶ್ವರ, ಸದಾಶಿವನೆಂದು ಮೂರ್ತಿ ಪಂಚಕದ ವಿಶೇಷವಾದ ಫಲ. ಸೃಷ್ಟಿ, ಸ್ಥಿತಿ, ಸಂಹಾರ, ತಿರೋಧಾನ, ಅನುಗ್ರಹವೆಂಬ ವಿಶೇಷವಾದ ಲೀಲೆಗಳು ತಾತ್ವಿಕ ಸ್ವರೂಪವೇ ಪರಮೇಶ್ವರನ ಆರಾಧನೆ. ಲಿಂಗ ಅನ್ನುವಂತಹ ಒಂದು ಪದ ಇದೆಯಲ್ಲ, ಆ ಲಿಂಗ ಅಂತ ಹೇಳಬೇಕಾದ್ರೆ ನಮಗೆ ಗಂಟಲು ಬಹಳಷ್ಟು ಬಲವನ್ನು ಹೊಂದುತ್ತೆ. ಭಗ ಪ್ರಕೃತಿಯನ್ನ ಪರಮಾತ್ಮ ಲಿಂಗ ಮತ್ತು ಲಿಂಗ ಸಂಯುಕ್ತ ಭಗವಾನ್ ಈಶ್ವರನನ್ನ ಪ್ರತಿನಿಧಿಸುತ್ತೆ. ಶಿವ ಮತ್ತು ಶಕ್ತಿಯ ಸಮ್ಮಿಲನವೇ ಲಿಂಗ ಸ್ವರೂಪ. ನೀವು ಶಿವಲಿಂಗವನ್ನ ಪೂಜೆ ಮಾಡಿದ್ರೆ ಪಾರ್ವತಿನೂ ಪೂಜೆ ಮಾಡಿದಾಗತ್ತೆ, ಪರಮೇಶ್ವರನನ್ನು ಪೂಜೆ ಮಾಡಿದಾಗತ್ತೆ. ಆ ಪಾಣಿಪಾಠ ಏನಿದೆ, ಪಾಣಿಪೀಠ, ಅದು ಬಂದು ಶಕ್ತಿಯ ಸ್ವರೂಪ, ಅಂದ್ರೆ ಅಮ್ಮನವರು. ಲಿಂಗ ಬಂದು ಶಿವನ ಸ್ವರೂಪ ಅಂತ ಹೇಳ್ತೀವಿ. ಜನನ ಮರಣಗಳಿಗೆ ಆ ಶಿವನೇ ಆರಾಧನಾ. ಶಿವನನ್ನು ಆರಾಧನೆ ಮಾಡಿದ್ರೆ ಮೋಕ್ಷ ಪ್ರಾಪ್ತಿ ಅಂತ ಹೇಳ್ತೀವಿ. ಚಂದ್ರನು ಸೂರ್ಯನನ್ನ ಸಮೀಪಿಸುವಂತಹ ಅತ್ಯಂತ ಅದ್ಭುತವಾದ ದಿನವೇ ಈ ಒಂದು ಮಹಾಶಿವರಾತ್ರಿ. ಉಪವಾಸ ಜಾಗರಣೆ ಮಾಡಿದವರಿಗೆ ಭಕ್ತಿ ಭುಕ್ತಿ ಮುಕ್ತಿ ಹೊಂದಿ ನರಕದಿಂದ ಉದ್ಧಾರವಾಗಿ ಅಭೀಷ್ಟ ಪ್ರಾಪ್ತಿ ಅನ್ನುವಂಥದ್ದು ಸಿದ್ಧಿಯಾಗುತ್ತೆ. ಶಿವಪಾರ್ವತಿಯರ ವಿವಾಹವಾದ ದಿನ ಇದೇ ಶಿವರಾತ್ರಿ ಅಂತ ಹೇಳುತ್ತೆ ಪುರಾಣಗಳು. ಹಾಗೆ ಸಗುಣ ಬ್ರಹ್ಮ ಆಶೆ ಇಲ್ಲದವನಾಗಿರ್ತಕ್ಕಂಥವನು ಲಿಂಗರೂಪಿ. ಅವನಿಗೇನು ಅಂದ ಇಲ್ಲ, ಅವನಿಗೇನು ಆಸೆ ಇಲ್ಲ ಪರಮಾತ್ಮನಿಗೆ. ಅವನು ಸ್ಮಶಾನದಲ್ಲಿ ವಾಸ ಮಾಡ್ತಾನೆ, ಭಸ್ಮವನ್ನು ಹಚ್ಕೊಳ್ತಾನೆ, ಹುಲಿ ಚರ್ಮವನ್ನು ಧಾರಣೆ ಮಾಡ್ಕೋತಾನೆ, ವಾಸನೆ ಇಲ್ಲದಿರ್ತಕ್ಕಂಥ ರುದ್ರಾಕ್ಷಿಯನ್ನು ಧರಿಸ್ಕೋತಾನೆ, ತುಂಬೆ ಹೂವು, ಬಿಲ್ವಪತ್ರ ಯಾವುದಕ್ಕೂ ವಾಸನೆ ಇಲ್ಲ, ಯಾವುದಕ್ಕೂ ಅಂದ ಇಲ್ಲ. ಶಿವನ ಮಂತ್ರವೇ ಅಂದ, ಶಿವನ ಧ್ಯಾನವೇ ಅಂದ. ಹಾಗೆ ಲಿಂಗ ರೂಪವನ್ನು ಧಾರಣೆ ಮಾಡಿದಷ್ಟು ದಿನವೇ ಶಿವರಾತ್ರಿ ದಿನ. ಯಾವತ್ತೂ ಶಿವನ ಮೂರ್ತಿ ಲಿಂಗವಾಯಿತೋ ಆ ದಿನವೇ ಶಿವರಾತ್ರಿ ಅಂತ ಕೂಡ ಪುರಾಣದಲ್ಲಿ ಹೇಳುತ್ತೆ. ಸಮುದ್ರ ಮಂಥನ ಕಾಲದಲ್ಲಿ ಉಂಟಾದಂಥ ಮಹಾಭಯಂಕರ ವಿಷವನ್ನು ಕುಡಿದಂಥ ಈಶ್ವರ ನೀಲಕಂಠನಾಗ್ತಾನೆ. ಹಾಗೆ ಲೋಕವನ್ನೆಲ್ಲ ರಕ್ಷಣೆ ಮಾಡಿದ್ರಿಂದ ಲೋಕರಕ್ಷಕ ಅನ್ನುವಂಥ ಹೆಸರು ಕೂಡ ಪೂಜೆ ಆಗುತ್ತೆ. ಅವತ್ತೇ ತಾಂಡವೇಶ್ವರನ ಅವತಾರವನ್ನ ಮಾಡಿ ಘೋರ ರೂಪವಾದಂಥ ನೃತ್ಯವನ್ನ ಮಾಡಿ ವೀರಭದ್ರ ಹಾಗೂ ಭದ್ರಕಾಳಿಯನ್ನು ಸೃಷ್ಟಿ ಮಾಡಿದಂಥ ದಿನವೂ ಕೂಡ ಅವತ್ತೇ ಅಂದೇ ಅಂತ ಕೂಡ ಪ್ರಖ್ಯಾತವಾಗಿದೆ. ಶಿವನಿಗೆ ಬಿಲ್ವಪತ್ರೆಯಿಂದ ಅರ್ಚನೆ ಮಾಡುವಂಥದ್ದು, 4 ಯಾಮಗಳಲ್ಲಿ ಪೂಜೆ ಮಾಡುವಂಥದ್ದು, ಆರಾಧನೆ ಮಾಡುವಂಥವ್ರಿಗೆ ಬಹಳ ವಿಶೇಷವಾದ ಫಲಗಳು ಅನ್ನುವಂಥದ್ದು ಪ್ರಾಪ್ತಿಯಾಗತ್ತೆ. ಇನ್ನು ಸ್ಕಾಂದ ಪುರಾಣ, ಈಶಾನ ಸಂಹಿತೆ ಮತ್ತು ಗರುಡ ಪುರಾಣದಲ್ಲಿ ಕೂಡ ಬಹಳ ಉಲ್ಲೇಖವಿದೆ. ಬಿಲ್ವಪತ್ರವನ್ನು ಮತ್ತು ಜಲಾಭಿಷೇಕವನ್ನು ಮಾಡಿದರೆ ಮೋಕ್ಷ ಪ್ರಾಪ್ತಿ. ಶ್ರದ್ಧೆ, ವಿಶ್ವಾಸ, ಜ್ಞಾನಪೂರ್ವಕವಾಗಿ ಭಗವಂತನನ್ನು ಆರಾಧನೆ ಮಾಡಿ ಉಪವಾಸವನ್ನು ಮಾಡಬೇಕು. ಯಾರ್ಯಾರು ವೃದ್ಧರು, ರೋಗಿಷ್ಠರು, ಬಾಲದಲ್ಲಿರ್ತಕ್ಕಂಥವ್ರು ಅಂದರೆ ಬಾಲ್ಯದಲ್ಲಿ ಚಿಕ್ಕ ವಯಸ್ಸಿನವರು, ಅಂಥವ್ರು ಯಾರು ಆರೋಗ್ಯ ಕಡಿಮೆ ಇರತಕ್ಕಂಥವ್ರು ಉಪವಾಸ ಮಾಡೋದು ಬೇಡ. ಏವಹ ಮಜ್ಞಾನತಃ ಪುಣ್ಯಂ ಜ್ಞಾನ ತತ್ಪುಣ್ಯಮಥಾ ಭಯಂ ಅನ್ನುವಂಥ ಒಂದು ಶ್ಲೋಕ ಏನು ಹೇಳುತ್ತೆ? ಶಿವನು ಯಾವುದೇ ಒಂದು ಜನಾಂಗದ ಒಂದು ದೇವರಾಗಿಲ್ಲ, ಇಂಥದೇ ಪಂಗಡದವರು ಇಂಥದೇ ಜನಾಂಗದವರು ಮಾಡಬೇಕು ಅಂತಿಲ್ಲ. ಶಿವನು ಲೋಕಪೂಜಿತನು, ಎಲ್ಲ ಸರ್ವ ಧರ್ಮದವರು ಪೂಜೆ ಮಾಡುವಂತಹ ಪರಮಾತ್ಮ ಅವನು. ವೈದಿಕರು, ತಾಂತ್ರಿಕರು ಎಲ್ಲರೂ ಕೂಡ ಪೂಜೆ ಮಾಡುವಂತಹ ವಿಶೇಷವಾದಂತಹ ದಿನ ಈ ಮಹಾಶಿವರಾತ್ರಿ. ಅಂದು ಮಹಾಶಿವರಾತ್ರಿಯ ದಿನ ಪರ್ವಕಾಲ ನೀವು ಏನೇನು ಮಾಡಬೇಕು? 12 ರಾಶಿಯವರು, ಯಾವ್ಯಾವ ರಾಶಿಯವರು ಏನೇನನ್ನ ಸಮರ್ಪಣೆ ಮಾಡಬೇಕು? ದಾನ ಅನ್ಬಾರ್ದು ದಿನ, ಅಯ್ಯೋ ತುಂಬ ತಪ್ಪಾಗುತ್ತೆ, ದಾನ ಅನ್ನಬಾರ್ದು. ಶಿವನಿಗೆ ನಾವು ಸಮರ್ಪಣೆ ಮಾಡುವಂಥ ದ್ರವ್ಯಗಳು. ಮೇಷರಾಶಿಯವರು ಬಿಲ್ವಪತ್ರೆಯನ್ನ ಶಿವನಿಗೆ ಸಮರ್ಪಣೆ ಮಾಡಬೇಕು. ವೃಷಭ ರಾಶಿಯವರು ನೀರು ಅಂದ್ರೆ ನೀರನ್ನ, ಗಂಗೆಯನ್ನ ಶಿವನಿಗೆ ಸಮರ್ಪಣೆ ಮಾಡಬೇಕು. ಮಿಥುನ ರಾಶಿಯವರು ತುಂಬೆ ಹೂವನ್ನು ಶಿವನಿಗೆ ಸಮರ್ಪಣೆ ಮಾಡಬೇಕು. ಕರ್ಕಾಟಕ ರಾಶಿಯವರು ರುದ್ರಾಕ್ಷಿಯನ್ನ ಸಮರ್ಪಣೆ ಮಾಡಬೇಕು. ರುದ್ರಾಕ್ಷಿ ಸಿಕ್ಕಲಿಲ್ಲ, ಕಷ್ಟ ಆಯ್ತು ಅಂತಂದ್ರೆ ನೀವು ವಿಶೇಷವಾಗಿ ಸ್ವಾಮಿಗೆ ಬಿಲ್ವ ಪತ್ರೆ ಹಾರವನ್ನು ಹಾಕ್ಬೋದು. ಸಿಂಗಲ್ ಅಲ್ಲ, ಬಿಲ್ವ ಪತ್ರೆನ ಹೂ ಥರ ಪೋಣಿಸಿ ಹಾರ ಥರ ಹಾಕ್ಬೋದು. ಸಿಂಹರಾಶಿಯವರು ವಿಭೂತಿ ಭಸ್ಮವನ್ನು ಸಮರ್ಪಣೆ ಮಾಡಬೇಕು. ಕನ್ಯಾ ರಾಶಿಯವರು ಬಿಳಿ ವಸ್ತ್ರ, ಅಂದರೆ ಸ್ವಾಮಿಗೆ ಸಮರ್ಪಣೆ ಮಾಡೋದಕ್ಕೆ ಬಿಳಿ ವಸ್ತ್ರವನ್ನು ಸಮರ್ಪಣೆ ಮಾಡಬೇಕು. ತುಲಾ ರಾಶಿಯವರು ಹಾಲನ್ನು ಸಮರ್ಪಣೆ ಮಾಡಬೇಕು. ಹಾಲು ಅಂದರೆ ಕ್ಷೀರ, ಗೋವಿನ ಹಾಲು. ಇನ್ನು ವೃಶ್ಚಿಕ ರಾಶಿಯವರು ಮೊಸರನ್ನು ಸ್ವಾಮಿಗೆ ಸಮರ್ಪಣೆ ಮಾಡಬೇಕು. ಧನಸ್ಸು ರಾಶಿಯವರು ಜೇನುತುಪ್ಪವನ್ನು ಸ್ವಾಮಿಗೆ ಸಮರ್ಪಣೆ, ಅಭಿಷೇಕಕ್ಕೆ ಸಮರ್ಪಣೆ ಮಾಡಬೇಕು. ಮಕರ ರಾಶಿಯವರು ಕಬ್ಬಿನ ರಸ, ಕಬ್ಬಿನ ಹಾಲು ಇದೆಯಲ್ಲ, ಕಬ್ಬಿನ ಹಾಲನ್ನು ಸಮರ್ಪಣೆ ಮಾಡಬೇಕು. ಕುಂಭ ರಾಶಿಯವರು ಗಂಧವನ್ನು ಸಮರ್ಪಣೆ ಮಾಡಬೇಕು. ಹಾಗೆ ಮೀನ ರಾಶಿಯವರು ಎಳ್ಳು, ಕರಿ ಎಳ್ಳು, ಕಪ್ಪೆಳ್ಳನ್ನು ಸಮರ್ಪಣೆ ಮಾಡಬೇಕು. ಇದಿಷ್ಟು ಸ್ವಾಮಿಗೆ ಪ್ರಿಯವಾಗಿರತಕ್ಕಂಥ ವಸ್ತುಗಳು. ಆಯಾ ರಾಶಿಯವರಿಗೆ ಯಾವ್ಯಾವ ವಸ್ತುಗಳು ಬರುತ್ತೋ ಅದನ್ನು ತಗೊಂಡಿಟ್ಕೊಂಡು ಆ ವಸ್ತುವನ್ನು ತಗೊಂಡೋಗಿ, ಆ ದ್ರವ್ಯವನ್ನು ತಗೊಂಡೋಗಿ ಅಭಿಷೇಕ ಸಮಯದಲ್ಲಿ ಅರ್ಚಕರಿಗೆ ಕೊಟ್ಟರೆ ಅದನ್ನು ಸಮರ್ಪಣೆ ಮಾಡ್ತಾರೆ. ತನ್ಮೂಲಕ ನಿಮಗೆ ಶಿವನ ಅನುಗ್ರಹ ಅನ್ನುವಂಥದ್ದು ಸಿಗುತ್ತೆ. ವಿಶೇಷವಾದಂಥ ಶಿವರಾತ್ರಿ ದಿನ ಉಪವಾಸ ಮಾಡಿ, ಜಾಗರಣೆ ಮಾಡಿ, ಸ್ವಾಮಿ ಆರಾಧನೆ ಮಾಡಿ. ಭಕ್ತಿ ಶ್ರದ್ಧೆ ಬಹಳ ಮುಖ್ಯ. ಶಿವನ ದೇವಸ್ಥಾನಕ್ಕೆ ಹೋಗೋದು ಮರಿಬೇಡಿ. ರಾಜಗೋಪುರ, ವಿಮಾನ ಗೋಪುರವನ್ನು ದರ್ಶನ ಮಾಡೋದು ಮರಿಬೇಡಿ. ಆ ಸ್ವಾಮಿಗೆ ಅಭಿಷೇಕ ಮಾಡಬೇಕಾದ್ರೆ ಅಂದವನ್ನು ನಿಮ್ಮ ಕಣ್ಣಲ್ಲಿ ತುಂಬಿಕೊಳ್ಳಿ. ಮಂಗಳಾರತಿ ಮಾಡಬೇಕಾದ್ರೆ ಅಗ್ನಿ ಸ್ವರೂಪವಾಗಿರ್ತಕ್ಕಂಥ ಈಶ್ವರನನ್ನ ಅಗ್ನಿಯ ರೂಪದಲ್ಲಿ ನೋಡಿ. ಮರ್ತೋಗ್ಬೇಡಿ, ನಂದೀಶ್ವರನ ದರ್ಶನ ಮಾಡಿ ಎರಡು ಕೊಂಬಿನ ಮಧ್ಯೆ ಶಿವನನ್ನ ದರ್ಶನ ಮಾಡುವಂಥದ್ದು ಕೂಡ ಬಹಳ ವಿಶೇಷ. ಈ ಸಮಯದಲ್ಲಿ ನಿಮ್ಮೇನಾದರೂ ಗೌಪ್ಯವಾದ ವಿಚಾರಗಳಿದ್ರೆ, ನಿಮ್ಮ ಮನಸ್ಸಲ್ಲಿ ಏನಾದರೂ ಸಂಕಲ್ಪ ಇದ್ದರೆ ನಂದಿಯ ಬಳಿಗೆ ಹೋಗಿ ಶಿವನನ್ನು ಪ್ರಾರ್ಥನೆ ಮಾಡಿ. ನಂದಿಯ ವಿಶೇಷವಾಗಿ ಕಿವಿಗಳಲ್ಲಿ ನೀವು ಈ ಒಂದು ಸಂಕಲ್ಪವನ್ನು ಹೇಳೋದ್ರಿಂದ ಪರಮೇಶ್ವರನಿಗೆ ಹೋಗಿ ತಲುಪಿಸ್ತಾನೆ. ಆ ಒಂದು ಪ್ರಾರ್ಥನೆ ಸರಿಯಾದ ರೀತಿ ಆಗಿದ್ರೆ, ನ್ಯಾಯ ಮಾರ್ಗ ಆದರೆ, ಧರ್ಮದ ರೀತಿ ಇದ್ರೆ ಆ ಫಲವನ್ನು ಭಗವಂತ ನಿಮಗೆ ಕೊಡ್ತಾನೆ. ಭಕ್ತಿ ಶ್ರದ್ಧೆಯಿಂದ ಈ ಆಚರಣೆ ಆರಾಧನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಯಥೇಚ್ಛವಾದಂಥ ಶುಭ ಫಲವನ್ನು ನೀವು ಪಡ್ತೀರ. ನೋಡಿದ್ರಲ್ಲ ವೀಕ್ಷಕರೇ, ಶಿವರಾತ್ರಿ ವೈಭವ, ಶಿವರಾತ್ರಿಯ ಒಂದು ಜಾಗರಣೆ ವಿಶೇಷ, ಯಾವ ರಾಶಿಯವರು ಏನನ್ನ ಸಮರ್ಪಣೆ ಮಾಡಬೇಕು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮುಖ್ಯವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಪ್ರತಿನಿತ್ಯ ನಾನು ಪೂಜೆ ಮಾಡುವಂತಹ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ಅನುಗ್ರಹ ಸದಾಕಾಲ ಮತ್ತೊಮ್ಮೆ ನಿಮ್ಮ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.